ಚಿಂಚೋಳಿ ತಾಲೂಕಿನ ಗಡಿಕೇಶ್ವರ ಗ್ರಾಮದ ಸಮುದಾಯ ಆರೋಗ್ಯ ಕೇಂದ್ರವನ್ನ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನಾಗಿ ಡಿಗ್ರೇಡ್ ಮಾಡಿದ್ದನ್ನ ಖಂಡಿಸಿ ಗಡಿಕೇಶ್ವರ ಗ್ರಾಮಸ್ಥರು ರಸ್ತೆ ಮೇಲೆ ಊಟ ಮಾಡಿ ವಿಭಿನ್ನವಾಗಿ ಪ್ರತಿಭಟನೆ ಮಾಡಿದ ಘಟನೆ ಡಿಸೆಂಬರ್ 5ರಂದು ಬೆಳಗ್ಗೆ 11 ಗಂಟೆಗೆ ಸಂಭವಿಸಿದೆ. ಕಳೆದ 30 ವರ್ಷಗಳಿಂದ ಗಡಿಕೇಶ್ವರ ಗ್ರಾಮದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರವಿದ್ದು ಜನರಿಗೆ ಉತ್ತಮ ಚಿಕಿತ್ಸೆ ನೀಡುತ್ತಿದೆ. ಪ್ರತಿನಿತ್ಯ 300ಕ್ಕೂ ಅಧಿಕ ಜನ ಚಿಕಿತ್ಸೆ ಪಡೆಯುತ್ತಾರೆ. ಇಷ್ಟಿದ್ದರೂ ಸಹ ಸಮುದಾಯ ಆರೋಗ್ಯ ಕೇಂದ್ರವನ್ನ ಡಿಗ್ರೇಡ್ ಮಾಡಿದ್ದಕ್ಕೆ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. Bureau report Mallikarjun, Prajapower TV, Kalaburagi.
ನನ್ನ ತಂದೆ ತಾಯಿಯರಿಗೆ, ಅಕ್ಕ ತಂಗಿದರಿಗೆ ನಾನು ನಮಸ್ಕಾರವನ್ನು ಹೇಳುತ್ತೇನೆ. ನಾವು ಬಡವರು, ಮಕ್ಕಳು ಸಣ್ಣರು ಕಿಚ್ಚರು ಎಲ್ಲರೂ ಇದ್ದಿದ್ದಾರೆ. ಆದವರು ನಾವು ಹಾಸ್ಪಿಟಲ್ ಹೋಗ್ಬೇಕಾಯ್ತು ಅಂತಂದ್ರೆ ನಮ್ಮಲ್ಲಿ ದುಡ್ಡು ಇದಂಗಿಲ್ಲ. ಪ್ರೈವೇಟ್ ದವಾಖಾನೆ ಹೋಗ್ಬೇಕಾಯ್ತಂದ್ರೆ ನಮ್ಮಿಂದ ಆಗಂಗಿಲ್ಲ. ಬಡವರಿದ್ದೀವಿ ನಾವು. ಸರ್ಕಾರಿ ದವಾಖಾನೆ ಬಿಡಲ್ಲ ಅಂತಂದು ಹೇಳತ್ತೀವಿ. ಯಾರಲ್ಲಿಂದ ಬಿ ಸಾಧ್ಯ ಆಗಂದ್ರೆ ನಾನು ಬಡವ್ರ ಭಕ್ತರಿಗೆ ಈ ನ್ಯಾಯ ಬೇಕಂತ ನಾವು ಹೋರಾಡ್ಲತ್ತೀವಿ. ಈ ಬಿಸಿಲಾಗ ಕುಂತು ನಾವ್ ಏನನ್ನ ಎಲ್ಲ ಹಳ್ಳಿ ಪಳ್ಳಿ ಬಂದು ಅವರು ತೋರ್ಸ್ಕೊಂಬಂತ ನಮಗೆ ದವಾಖಾನೆ ಬೇಕು ಮತ್ತಂದ್ರೆ ನಮಗೆಲ್ಲ ಸದ್ಭಾವ ಕೊಡ್ಬೇಕಂತಂದು ನಿಮ್ಮನ್ನ
ಸಮಸ್ಯೆಗಳಿಗೆ ಸ್ಪಂದಿಸಬೇಕಲ್ಲ. ಈ ತಾಯಂದರು ಎಲ್ಲಾ ಕೆಲಸ ಬಿಟ್ಟು ಬರ್ತೀರಿ, ಅವ್ರಿಗೊಂದು ಬೇರೆ ಕೆಲಸ ಇದೆಯಾ? ಹರ್ಷ ಗುಪ್ತಾ ಅವರಿಗೆ ತಟ್ಟಬೇಕಿದು ಸುದ್ದಿ. ಹರ್ಷ ಗುಪ್ತಾ ಅವರು ಅವ್ರ ಆಫೀಸರ್ಗಳಿಗೆ ಕಂಟ್ರೋಲ್ ಮಾಡ್ಲತ್ತಿಲ್ಲ. THO ಬರಲ್ಲ, DHO ಬರಲ್ಲ, ಹಳ್ಳಿಗಳಿದ್ದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಡಾಕ್ಟರ್ಗಳು ಬರಲ್ಲ. ಅದ್ರ ಬಗ್ಗೆ ನಿಗೆಲ್ಲ ಹರ್ಷ ಗುಪ್ತಾ ದವಾಖಾನೆಗಳು ತಿಕ್ತಾನ, ಕೀಲಿ ಹಾಕ್ತಾನ. ಕಾಂಗ್ರೆಸ್ ಸರ್ಕಾರ ಇರ್ಲಿ, JDS ಸರ್ಕಾರ ಇರ್ಲಿ, ಬಿಜೆಪಿ ಸರ್ಕಾರ ಇರ್ಲಿ, ಕೋಟ್ಯಾನ್ಗಟ್ಲೆ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಟಿವಿ, ಕೀಲಿ ಹಾಕ್ತಾರೆ, ಆಡ್ಲಾ ಕಟ್ಟಿರಿ. ಅವು ಎಲ್ಲಾ ಡಾಕ್ಟರ್ಗಳು ತಾಲೂಕಾ ವೈಸ್ ಹೋಲಿಕೆ ಆಗ್ತದೆ ಬಡ ಬಗ್ಗರಿಗೆ. ದಯವಿಟ್ಟು ತಹಸೀಲ್ದಾರ್ ಅವರು ಮತ್ತು ಜಿಲ್ಲಾ ಆರೋಗ್ಯಾಧಿಕಾರಿಗಳು ಇದಕ್ ಬಂದ ಕೇಸಿ ನಮಗ ವಾಗ್ದಾನ ಮಾಡಬೇಕು. ಇದು ಗಡಿಕೇಶ ಆರೋಗ್ಯ ಕೇಂದ್ರ ಹಿಂಗೆ ಯಥಾಸ್ಥಿತಿಯಲ್ಲಿ ಮುಂದುವರ್ಸ್ತೀವಿ ಅಂತ ಹೇಳಿದಾಗ ಮಾತ್ರ ಈ ಮುಷ್ಕರ.